ನಮಸ್ಕಾರ ಎಫ್ ಝೆಡ್ ರೈಡರ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತು ಸ್ಯಾಟರ್ಡೇ ವೀಕೆಂಡ್. ಸೊ ಇವತ್ತು ನಾನು ಎಲ್ಲಿಗಪ್ಪ ಹೋಗ್ತಾ ಇದ್ದೀನಿ ಅಂತಂದರೆ, ನನ್ನ ಒಂದು ಗಾಡಿನ ಸರ್ವಿಸಿಗೆ ಬಿಡೋಕೆ ಹೋಗ್ತಾಯಿದ್ದೀನಿ. ಸೊ ಯಾಕೆಂದರೆ ನಾನು ಲಾಸ್ಟ್ ಟೈಮು ಯಮಹ ಶೋರೂಮಲ್ಲಿ ಸರ್ವಿಸ್ ಮಾಡಿಸಿದ್ದೆ. ಲಿಟರ್ಲಿ ಸಿಕ್ಕಾಬಟ್ಟೆ ಸೈಕ್ ಆಗಿಬಿಟ್ಟಿತ್ತು ಗುರು ನನಗಂತೂ. ಲಿಟರ್ಲಿ ಹೇಳ್ತೀನಿ, ಅಷ್ಟು ಇರಿಟೇಷನ್ ಆಗೋಗಿತ್ತು ನನಗೆ. ಇನ್ನು ಜನ್ಮದಲ್ಲಿ ನಾನು ಶೋರೂಮಲ್ಲಿ ಸರ್ವಿಸೇ ಮಾಡಿಸ್ಬಾರ್ದು ಅಂದ್ಕೊಂಡಿದ್ದೆ. Because ಏನಂತಂದರೆ ಇದು ನನಗೆ ಎರಡು ಮೂರು ಸತಿ ನನಗೆ ಈ ಥರ ಪ್ರಾಬ್ಲಮ್ಗಳಾಗ್ತಾಯಿದೆ ಗುರು. ಒಂದು ಸತಿ ಆದರೆ ಓಕೆ ಅನ್ಬೋದು, ಎರಡು ಸತಿ ಆದರೆ ಓಕೆ ಅನ್ಬೋದು. ಪ್ರತಿ ಸತಿನೂ ಈ ಥರ ಬಿಟ್ಟಾಗ ಏನೇನೋ ಒಂದೊಂದು ಪ್ರಾಬ್ಲಮ್ಗಳಾದರೆ ನನಗೆ ಅದೇ ನನಗೆ ಬೇಜಾರಾಗೋದು. ಒಂದು ಸತಿ ಚೆನ್ನಾಗಿ ಮಾಡಿಕೊಡ್ತಾರೆ, ಒಂದು ಸತಿ ಏನಾದರೂ ಒಂದು ಹಾಳು ಮಾಡಿಕ್ಕಿರ್ತಾರೆ. ನನಗಂತೂ ಆ ಸೈಕೆ ಆಗಿಬಿಟ್ಟಿದೆ. ಲಾಸ್ಟ್ ಟೈಮು ನಾನು ವೀಡಿಯೋ ಮಾಡಬೇಕಾಗಿತ್ತು, ಬಟ್ ಬೇಡ ಅಂದ್ಕೊಂಡು ಸುಮ್ಮನೆ ಆದೆ. ಯಾಕೆ ಅಂತಂದರೆ ಸುಮ್ಮನೆ ನನ್ಗೆ ನನಗೆ ಅಷ್ಟು ಬೇಜಾರಾಗೋಗಿತ್ತು. ಲಿಟರ್ಲಿ ನಾನು ವೀಡಿಯೋ ಮಾಡೋದಕ್ಕೆ ಮನಸ್ಸಿರಲಿಲ್ಲ, ಅಷ್ಟು ಬೇಜಾರಾಗೋಗಿತ್ತು. ಸೊ ರೀಸನ್ ಏನಾಗಿತ್ತು ಅಂದರೆ, ನನ್ನ ಗಾಡಿ ನಾನು ಶೋರೂಮಿಗೆ ಸರ್ವಿಸಿಗೆ ಬಿಟ್ಟಾಗ ಸೊ ಅವ್ರೇನಂತ ಹೇಳಿದರು, ಸೊ ಕಂಪ್ಲೀಟಾಗಿ ಒಂದು ಫುಲ್ ಫ್ರಂಟು ಬ್ಯಾಕ್ ಎಲ್ಲ ಒಂದು ಕಡೆಯಿಂದ, ಅಂದರೆ ಫ್ರಂಟ್ ವೀಲಿಂದ ಹಿಡಿದು ಬ್ಯಾಕ್ವರೆಗೂ ಎಲ್ಲ ಒಂದು ಕಡೆಯಿಂದ ಕಂಪ್ಲೀಟಾಗಿ ಚೆಕ್ ಮಾಡ್ತೀವಿ, ಎಲ್ಲ ಅದು ಇದು ಕ್ಲೀನಿಂಗು ಅದು ಇದು ಮಣ್ಣ ಮಸಂಗಟ್ಟಿ ಅಂತ ಎಲ್ಲ ಹೇಳಿ, ಸೊ ಟೋಟಲ್ ತ್ರೀ ತೌಸಂಡ್ ಆಗುತ್ತೆ ಸರ್ ಅಂತ ಹೇಳಿದ್ರು. ನಾನು ಸರಿ ಆಯಿತು ಮಾಡಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದೆ, ಓಕೆನಾ. ಸೊ ಆಮೇಲೆ ಗಾಡಿ ತಾ ಸರ್ವಿಸ್ ಎಲ್ಲ ಆಯಿತು, ಪಿಕ್ ಮಾಡ್ಕೊಂಬರೋಣ ಅಂತ ಹೋಗ್ತಾಯಿದ್ದೀನಿ. ಸೊ ಎಲ್ಲ ಹೋಗಿ ಟ್ರಯಲ್ ನೋಡೋಣ ಅಂತ ಹೋಗ್ತಾಯಿದ್ದೀನಿ. ಫ್ರಂಟ್ ಚೈನ್ ಸ್ಪ್ರಾಕೆಟಲ್ಲಿ ಫುಲ್ಲು ನಾಯ್ಸ್ ಬರ್ತಾಯಿದೆ, ಫುಲ್ಲು ನಾಯ್ಸು. ಎಷ್ಟು ಇರಿಟೇಷನ್ ಆಗ್ತಾಯಿದೆ ಅಂದರೆ, ರನ್ನಿಂಗಲ್ಲಿ ಕಟ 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 ಅಂತ ಸೌಂಡ್ ಬರ್ತಾಯಿದೆ. ಕ್ಲಚ್ ಹಿಡಿದ್ರಂತೂ ಹೆವಿ ಸೌಂಡು. ಅಷ್ಟು ರನ್ನಿಂಗಲ್ಲಿ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ, ಬಟ್ ಕ್ಲಚ್ ಹಿಡಿದ್ರೆ ಕಂಪ್ಲೀಟಾಗಿ ಗೊತ್ತಾಗ್ತಾಯಿತ್ತು. ಕಟ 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 cut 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 ಅಂತ ಒಳ್ಳೆ ಗಂಟೆ ಬರೆಸ್ದಂಗೆ ಬರೆಸ್ತಾಯಿತ್ತು. ನನಗೆ ಸೈಕೆ ಆಗೋಯ್ತು. ತಿರ್ಗಾ ಸರಿ ಏನಿದು ನೋಡೋಣ, ಹೆಂಗಿರು ಟ್ರಯಲಿಗೆ ಬಂದಿದ್ದೀನಿ, ಹಿಂಗೆ ಶೋರೂಮ್ ಹತ್ರನೇ ಇದ್ದೀನಿ. ಸೊ ಇಲ್ಲಿ ಬಂದಮೇಲೆ ಹಂಗೆ ಮಾ ಚೆಕ್ ಮಾಡಿಸ್ಬೋಣ ಮತ್ತೆ ತಿರ್ಗಾ ಅಂತೇಳಿ ಚೆಕ್ ಮಾಡ್ಸೋಕೆ ಹೇಳಿದ್ದಕ್ಕೆ ಏನಂತ ಹೇಳಿದ್ರು, ಇಲ್ಲ ಸರ್ ನಿಮ್ಮದು ಚೈನ್ ಸ್ಪ್ರಾಕೆಟ್ದು ಫ್ರಂಟಿಂದು ಒಂದು ಸೈಡ್ ಸೌದೋಗಿತ್ತು. ಸೊ ಒಂದು ಸೈಡ್ ಸೌದೋಗಿತ್ತು. ಸೊ ಅದನ್ನು ಅಂದರೆ ತಿರುವಾಕ್ಬಿಟ್ಟು ಹಾಕಿದ್ದೀನಿ. ಅಂದರೆ ಏನು ರನ್ ಆಗ್ತಾಯಿತ್ತು, ಏನು ಆ್ಯಂಗಲಲ್ಲಿ ರನ್ ಆಗ್ತಾಯಿತ್ತು ಅದನ್ನು ತಿರುವಾಕ್ಬಿಟ್ಟು ಹಾಕಿದ್ದೀನಿ. ಸೊ ಹೊಸ ಸೈಡ್ ಹಾಕಿರೋದ್ರಿಂದ ಅದು ಸ್ವಲ್ಪ ನಾಯ್ಸ್ ಇರುತ್ತೆ. ಒಂದು ಫೋರ್ ಹಂಡ್ರೆಡ್ ಕಿಲೋಮೀಟ್ರ್ ಓಡಿಸಿ ನಿಮಗೆ ನಾರ್ಮಲಾಗೆಲ್ಲ ಸರೋಗುತ್ತೆ ಅಂತ ಹೇಳಿದರು. ನಾನು ಸರಿ ಬಿಡು ಆಯಿತು, ಒಂದು ಫೋರ್ ಹಂಡ್ರೆಡ್ ಕಿಲೋಮೀಟ್ರ್ ಓಡಿಸೋವರೆಗೂ ಸರೋಗುತ್ತೆ, ಆಮೇಲೆ ಸರೋಗುತ್ತೆ ಬಿಡು ಅಂತ ಅಂದ್ಬಿಟ್ಟು ಶೋರೂಮಿಂದ ಗಾಡಿ ತೊಗೊಂಡು ಬಂದುಬಿಟ್ಟೆ ನಾನು. ತೊಗೊಂಡು ಬಂದು ಒಂದು ವಾರ ಗಾಡಿ ಓಡಿಸಿದ್ರು ಸೌಂಡ್ ಇನ್ನೂ ಜಾಸ್ತಿ ಆಗ್ತಾಯಿದೆ ಹೊರತು ಕಮ್ಮಿನೇ ಆಗ್ತಾಯಿಲ್ಲ. ಸೈಗೆ ಆಗೋಯ್ತು ಗುರು ನನಗಂತೂ. ತಿರ್ಗಾ ತಗೊಂಡೋಗಿದ್ದಕ್ಕೆ ಏನಂತ ಹೇಳಿದ್ರು, ಇಲ್ಲ ಸರ್ ಅದು ಫ್ರಂಟಿಂದು ಹೋಗ್ಬಿಟ್ಟಿದೆ ಸ್ಪ್ರಾಕೆಟ್ ಫ್ರಂಟಿಂದು, ಸೊ ಅದನ್ನು ಚೇಂಜ್ ಮಾಡಿಸಿದ್ರೆ ಸರೋಗುತ್ತೆ ಅಂತ ಹೇಳಿದ್ರು.
ಸರಿ ಆಯಿತು, ಅದನ್ನೂ ಮಾಡ್ಸೋಣ ಬಿಡೋಣ ಅಂದ್ಬಿಟ್ಟು ತಿರ್ಗಾ ಫ್ರಂಟಿನ ಚೇಂಜ್ ಮಾಡಿಸ್ದೆ, ಓಕೆನಾ. ಸೊ ಆಮೇಲೆ ಚೇಂಜ್ ಮಾಡಿಸಿದಾಗ ನನಗೇನು ಅಷ್ಟು ನಾಯ್ಸ್ ಅನ್ನಿಸ್ಲಿಲ್ಲ, ಯಾಕೆಂದರೆ ಆ ಟೈಮಲ್ಲಿ ಹೊಸದಲ್ವ ಅದು, ಅದೇ ನಂಗೆ ಅನ್ನಿಸ್ತಿಲ್ಲ ನನಗೆ ಅಲ್ಲಿಂದ. ಯಾಕೆಂದರೆ ಸಿಟಿ ಒಳಗಲ್ವಾ, ಸೌಂಡಲ್ಲಿ ನನಗೆ ಅಷ್ಟು ಗೊತ್ತಾಗಲಿಲ್ಲ ನನಗೆ. Because already ಸಂಜೆ ಲೇಟ್ ಆಗಿಬಿಟ್ಟಿತ್ತು ನಾನು ಹಾಕಿಸ್ಕೊಂಡು ಬಂದಾಗ. ಮಧ್ಯಾಹ್ನ ಹ್ಞೂ ಮಧ್ಯಾಹ್ನ ಅನಿಸುತ್ತೆ ಈಗ ಸಿ ಆ ಮಧ್ಯಾಹ್ನ ನಾನು ಹಾಕಿಸ್ಕೊಂಡು ಬಂದೆ. ಸೊ ಹಾಕಿಸ್ಕೊಂಬಂದು ನಾನು ಇರಲಿಲ್ಲ, ಗಾಡಿ ಮನೆ ಹತ್ರ ಬಿಟ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು, ಆಚೆ ಹೋಗ್ಬಿಟ್ಟಿದ್ದೆ ನಾನು. ಸೊ ಬಂದಾಗ almost night seven thirty or eight o'clock ಆಗಿತ್ತು. ಸೊ ಆ ಟೈಮಲ್ಲಿ ಮತ್ತೆ ನಾನು ಗಾಡಿ ತೊಗೊಂಡು ಆಚೆ ಹೋಗೋಕೆ ಹೋಗ್ತೀನಿ, ಅವಾಗ ಮತ್ತೆ ನಾಯ್ಸ್ ಬರ್ತಾಯಿದೆ ಗುರು, ಸೈಕೆ ಆಗೋಯ್ತು. ಮತ್ತೆ ಅವ್ರಿಗೆ ಕಾಲ್ ಮಾಡ್ತೀನಿ, ಸೊ ಶೋರೂಮ್ ಅವ್ರದ್ದು ನೈಟು ಫೋನ್ ಪಿಕ್ ಮಾಡಲಿಲ್ಲ. ಸರಿ ಬಿಡು ಆಯಿತು ಓಕೆ ನಾಳೆ ಮಾಡೋಣ ಅಂದ್ಕೊಂಡು ಸುಮ್ಮನೆ ಆಗೋದೆ. Because ಏನಂದರೆ ನೆಕ್ಸ್ಟ್ ಡೇ ಸಂಡೇ ಇತ್ತು. ಸೊ ಸಂಡೇ ಹೊತ್ತು ಶೋರೂಮ್ ಓಪನ್ ಇರೋಲ್ಲ, ಸೈಕ್. ಸರಿ ಬಿಡು ಮಂಡೇ ಮಾಡೋಣ ಅಂತ ತಿರ್ಗಿ ಸೋಮವಾರ ಫೋನ್ ಮಾಡಿದೆ. ಏನಂತ ಹೇಳಿದ್ರು, ಇಲ್ಲ ಸರ್ ನೀವು ತೊಗೊಂಬನ್ನಿ ಗಾಡಿನ, ಮತ್ತೆ ಚೆಕ್ ಮಾಡಿ ನೋಡ್ತೀನಿ ಏನು ಎತ್ತ ಅಂತ ಹೇಳಿದ್ರು. ನನಗೆ ಸೈಕೆ ಆಗೋಯ್ತು ಗುರು, ಲಿಟರ್ಲಿ ಬೇಜಾರಾಗೋಯ್ತು. ಸರಿ ಅದಕ್ಕೆ ಅದಾದಮೇಲೆ ನಾನೇನು ಮಾಡಿದೆ, ಇನ್ಸ್ಟಾಗ್ರಾಮಲ್ಲಿ ಒಬ್ರದ್ದು ಏನು ಸರ್ವಿಸ್ ಸೆಂಟ್ರದು ಒಂದು ನೋಡಿದೆ, ಓಕೆನಾ. ಸೊ ಅಲ್ಲಿಗೆ ಹೋಗ್ತಾಯಿದ್ದೀನಿ ಇವಾಗಲೂ ಕೂಡ. ಸೊ ಅಲ್ಲಿ ಹೋಗಿ ಒಂದು ಸತಿ ನೋಡ್ಕೊಂಬರೋಣ ಅಂತೇಳಿ ಆಫೀಸಿಗೆ ರಜೆ ಹಾಕಿ, ಯಾಕೆಂದರೆ ನನಗೊಂದೇ ಕೆಲ ಸ್ಯಾಲ್ರಿ ಹೋಯ್ತು ಗುರು, ನನಗೆ ಅದಕ್ಕೆ ಬೇಜಾರಾಗೋದು. ಇದೊಂದು ಕೆಲ್ಸ ಸಣ್ಣ ಪುಟ್ಟ ಕೆಲಸಕ್ಕೆ ಫುಲ್ ಡೇ ರಜೆ ಹಾಕಿದ್ದಾಯ್ತು ಅವತ್ತು, ಅಷ್ಟು ಇರಿಟೇಟೇಷನ್ ಆಗೋಯ್ತು. ಯಾಕಂದರೆ ಗಾಡಿ ಓಡಿಸ್ಬೇಕಾದ್ರೆ ಅಷ್ಟು ನಾಯ್ಸ್ ಬರ್ತಾಯಿದ್ರೆ ಎಷ್ಟು ಇರಿಟೇಷನ್ ಆಗಬೇಡ ಹೇಳಿ. ಸೊ ಸಿಕ್ಕಾಪಟ್ಟೆ ಇರಿಟೇಷನ್ ಆಗೋಯ್ತು. ಸರಿ ಬಿಡು ನನ್ನ ಅಜ್ಜಿ, ಇದು ಹಿಂಗೆ ಆದರೆ ಕತೆ ಆಗಲ್ಲ, ಆದಿಗೆ ಆಗಿದ್ದಾಗ ಹೋಗಲಿ ರಜೆನೇ ಹಾಕ್ಬಿಡೋಣ ಅಂದ್ಬಿಟ್ಟು ಕಂಪ್ನಿಗೆ ರಜೆ ಹಾಕಿ ಮತ್ತೆ ಹೋದೆ ಅಲ್ಲಿಗೆ. ಅಲ್ಲೋಗಿದ್ದಕ್ಕೆ ಅವರು ಒಂದೇ ಒಂದು ರೌಂಡ್ ಟ್ರಯಲೆಲ್ಲ ನೋಡ್ಕೊಂಬಂದು ಹೇಳಿದ್ರು, ಇಲ್ಲ ಸರ್ ಇದು ಏನು ಪ್ರಾಬ್ಲಮ್ ಇಲ್ಲ ನಿಮ್ಮ ಗಾಡಿನಲ್ಲಿ, ಚೈನು ಓವರ್ ಟೈಟ್ ಮಾಡಿಬಿಟ್ಟಿದ್ದಾರೆ. ಸೊ ಚೈನು ಓವರ್ ಟೈಟ್ ಮಾಡಿರೋದ್ರಿಂದ ನಿಮ್ಗದು ನಾಯ್ಸ್ ಬರ್ತಾಯಿದೆ ಅಂತ ಹೇಳಿಬಿಟ್ಟು ಚೈನ್ ಅಡ್ಜಸ್ಟ್ಮೆಂಟ್ ಮಾಡಿಕೊಟ್ರು. ಮತ್ತು ಏನು ಅವ್ರು ಲೂಬಿಂಗ್ ಗಿಬಿಂಗ್ ಎಲ್ಲ ಮಾಡಿದ್ರಲ್ಲ, ಎಲ್ಲ ಆಯಿಲ್ ತುಂಬ್ಕೊಂಡು ಎಲ್ಲ ಆಗಿಬಿಟ್ಟಿತ್ತು. ಲಿಟರ್ಲಿ ಅವರು ಕಂಪ್ಲೀಟಾಗಿ ನನ್ನ ಹತ್ರ ಒಂದು ರೂಪಾಯಿ ತೊಗೊಂಡಿಲ್ಲ ಗುರು, ಲಿಟರ್ಲಿ ಹೇಳ್ಬೇಕಂತಂದರೆ. ಸೊ ಚೈನ್ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಟ್ಟು ಚೈನ್ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಟ್ರು. ಸೊ ಎಲ್ಲ ಆದಮೇಲೆ ಲಿಟ್ರಲಿ ಇವತ್ತವರೆಗೂ ನನ್ನ ಗಾಡಿನಲ್ಲಿ ಒಂದು ಪಾಯಿಂಟು ಸೌಂಡ್ ಇಲ್ಲ ಗುರು. ನನಗೆ ಅಷ್ಟು ಬೇಜಾರಾಗೋಗಿತ್ತು ಶೋರೂಮ್ ಸರಲ್ಲಿ. ಸೊ ಅದಕ್ಕೆ ನಾನೇನು ಡಿಸೈಡ್ ಮಾಡಿದೆ, ಆಯಿತು ಬಿಡು ಓಕೆ, ನನಗೂ ನನಗೂ ಶೋರೂಮ್ಗೂ ಯಾಕೋ ಆಗಿ ಬರ್ತಾಯಿಲ್ಲ. ಯಾಕೆಂದರೆ ಪ್ರತಿ ಸತಿ ಶೋರೂಮಿಗೆ ಬಿಟ್ಟಾಗಲೂ ಇದೇ ಪ್ರಾಬ್ಲಮ್ಗಳೇ ಆಗ್ತಾಯಿದೆ. ಏನಾದರೂ ಒಂದು ಪ್ರಾಬ್ಲಮ್ಮು, ಏನಾದರೂ ಒಂದು ಇರಿಟೇಷನ್ನು. ಆ ಶೋರೂಮಿಂದ ತೊಗೊಂಬರೋಕೆ ಒಂದು ದಿವಸ ಎರಡು ದಿವಸ ಚೆನ್ನಾಗಿರುತ್ತೆ ಗುರು. So one day two day ಆದ ತಕ್ಷಣ ಮತ್ತೆ ಅಗೇನ್ ಪ್ರಾಬ್ಲಮ್ಗಳು ಸ್ಟಾರ್ಟು. ಕ್ಲಚ್ಚು ಸರಿಯಾಗಿ ಹಿಡಿಯೋಕ್ಕಾಗಲ್ಲ, ಗೇರ್ ಕರೆಕ್ಟಾಗಿ ಬೀಳಲ್ಲ. I don't know what's going on in this. So ಇದು ಬನ್ನಿ ಹೋಗೋಣ, ನಾನು ನಿಮ್ಮ ಗ್ಯಾರೇಜ್ ಹತ್ರ ಹೋಗ್ಬಿಟ್ಟು ಮತ್ತೆ ನಿಮಗೆ ಸಿಗ್ತೀನಿ ನಾನು ಅಲ್ಲಿ.
ನಾನು ಲೊಕೇಶನಿಗೆ ಬಂದಾಯಿತು. ಸೊ ಲೊಕೇಶನ್ ಬಂದು ಇಲ್ಲೇ ಇರೋದು. ಸೊ ನೋಡಿ, ನಿಮಗೆ ಇಲ್ಲಿ ರಾಯಲ್ ಸೈಕಲ್ ಮಾರ್ಟ್ ಅಂತ ಇದೆ, ಮತ್ತು ಇಲ್ಲಿ ತಿರುಮಲ ಡ್ರೀಮ್ಸ್, ಮತ್ತು ಅಲ್ಲಿ ನಿಮಗೆ ಸೆಕೆಂಡ್ ಹ್ಯಾಂಡ್ಸ್ ಕಾರ್ ಶೋರೂಮ್ ಇದೆ. ಇದು ದಯವಿಟ್ಟು ನನಗಂತೂ ಏರಿಯಾ ಯಾವುದು ಅಂತ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. So true value service centre ಇದೆ ಅಲ್ಲಿ, ಅಲ್ಲಿ ಟ್ರೂ ವ್ಯಾಲ್ಯೂ ಸೆಕೆಂಡ್ ಹ್ಯಾಂಡ್ಸ್ ಕಾರ್ಗಳದ್ದು. ಸೊ ಅಲ್ಲೇ ಈ ಸರ್ಕಲಲ್ಲೇ ಇರೋದು. ಸರ್ಕಲಲ್ಲಿ ನೀವು ರೈಟಿಗೆ ಹೋಗಬೇಕು. ನಾನಿದ್ದೀನಿ ನೋಡಿದೆ ರೈನೋ ಮೋಟೋ ಶಾಪ್. ಸೊ ಇಲ್ಲಿಂದ ಇಲ್ಲೇ ಇರೋದು. ಸೊ ಬನ್ನಿ, ಗಾಡಿ ಹೊರಗಡೆ ಹಾಕ್ಬಿಟ್ಟು ನಮ್ಮ ಬಾಸ್ ಇಲ್ಲೇ ಇದ್ದಾರೆ, ಮಾತಾಡ್ಸೋಣ. ಹಾಂ, ಸೊ ಸೊ ಇವ್ರ ಹೆಸರು ಬಂದು ಶುಭಮ್ ಅಂತ. ಸೊ ಇವರು ಇಲ್ಲಿನ ಕಂಪ್ಲೀಟ್ ಇನ್ಚಾರ್ಜ್, ಇವರೇ ನೋಡ್ಕೊಳ್ಳೋದು. ಸೊ ನೀವು ನೋಡ್ತಿರ್ಬೋದು ಎಲ್ಲ ಥರದ ಗಾಡಿಗಳು ಸಹ ಇದೆ. Mojo, Xpulse, R one five, K T M Duke, R C. So ಅಲ್ಲಿ ರಾಯಲ್ ಎನ್ಫೀಲ್ಡ್ ಇದೆ, ಅಲ್ಲಿ ಜಿ ಟಿ ಸಿಕ್ಸ್ ಫಿಫ್ಟಿ ಇದೆ. ಸೊ ಈ ಬುಲೆಟ್ ಆಗಿರ್ಬೋದು, ಯಾವುದೇ ಗಾಡಿ ಆಗಿರಲಿ ಖಂಡಿತ ಒಂದ್ಸತಿ ವಿಸಿಟ್ ಮಾಡಿ. ಸೊ ಎಲ್ಲ ನಿಮಗೆ ಒರಿಜಿನಲ್ ಅಸೆಸರೀಸ್ ಸಿಗುತ್ತೆ ನಿಮಗೆ ಇಲ್ಲಿ. ಸೊ ನನ್ನ ಗಾಡಿನೂ ಸಹ ನಾನು ಇಲ್ಲಿ ಬಿಟ್ಟಿದ್ದೀನಿ. ಸೊ ಅವರು ಇನ್ಸ್ಪೆಕ್ಷನ್ ಮಾಡ್ತಾಯಿದ್ದಾರೆ. ಸೊ ಸರ್ವಿಸ್ಗೆ ಏನೇನೆಲ್ಲ ಬೇಕು ಏನೇ ಹೆಸರು ಅಂತ. ಸೊ ಇವ್ರ ಹೆಸರು ಬಂದು ಶುಭಮ್ ಅಂತ. ಸೊ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬಂದು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ದಯವಿಟ್ಟು ಒಂದ್ಸತಿ ವಿಸಿಟ್ ಮಾಡಿ. ಸೊ ಸೊ ನೀವು ನೋಡ್ತಾ ಇದ್ದೀರಾ ನೋಡಿ, ಇದೇ ರೈನೋ ಮೋಟರ್ಸ್. ಸೊ ನಾನು ಲಾಸ್ಟ್ ಟೈಮ್ ಬಂದು ವಿಸಿಟ್ ಮಾಡಿದ್ದು ಇಲ್ಲೇ. ಸೊ ನೋಡಿ, ನಿಮಗೆ ಕಂಪ್ಲೀಟ್ ನಿಮಗೆ ಪ್ರೈಸಿಂಗ್ ಡೀಟೇಲ್ಸ್ ಎಲ್ಲ ಒಂದು ಕಡೆಯಿಂದ ನಾನು ನಿಮಗೆ ವೀಡಿಯೋದಲ್ಲಿ ಕರೆಕ್ಟಾಗಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ನಾನು ನಿಮಗೆ ಫೋಟೋ ಅಪ್ಡೇಟ್ ಮಾಡ್ತೀನಿ. ಸೊ ಯಾರದೇ ಯಾವುದೇ ಗಾಡಿ ಆಗಲಿ, Bajaj, Royal Enfield, K T M, Hero, Honda, Suzuki, Yamaha, T V S, ನಿಮ್ದು ಯಾವುದೇ ಬ್ರ್ಯಾಂಡ್ ಆಗಿದ್ರೂ ಪರವಾಗಿಲ್ಲ, ಯಾವುದೇ ಗಾಡಿ ಆಗಿದ್ರೂ ಪರವಾಗಿಲ್ಲ. ಸೊ ಒಂದು ಸತಿ ವಿಸಿಟ್ ಮಾಡಿ ಅಂತ ಹೇಳ್ತಾ ಸೊ ಸಿಗ್ತೀನಿ. ನನ್ನ ಗಾಡಿ ಕಂಪ್ಲೀಟಾಗಿ ಡೀಟೇಲಿಂಗ್ ಎಕ್ಸ್ಪ್ಲನೇಷನ್ ಏನೇನು ಪ್ರಾಬ್ಲಮ್ ಇದೆ ಸೊ ಎಲ್ಲ ನಿಮಗೆ ಖಂಡಿತವಾಗ್ಲೂ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಬೆಳಗ್ಗೆ I think ten o'clock ten ತರ್ಟಿಗೆ ಏನೋ ಬಿಟ್ಟೆ. ಸೊ ಗಾಡಿ ಇವಾಗ I think ಸಮಯ ಟೈಮ್ ಎಷ್ಟು ಇವಾಗ? So five thirty. So five thirty ಕೊಟ್ಟಿದ್ದಾರೆ. ಬಟ್ ಕೆಲಸ ಚೆನ್ನಾಗಿ ಮಾಡಿದ್ದಾರೆ ಗುರು. ಲಿಟ್ರಲಿ ಆ ಒಂದು ಇಂಜಿನ್ ಪರ್ಫಾರ್ಮೆನ್ಸು, ಆ ಒಂದು smoothness, I can feel it. So ಗಾಡಿ ತುಂಬ ಸ್ಮೂತ್ಲಿ ರನ್ ಆಗ್ತಾ ಇದೆ. ಗೇರ್ ಶಿಫ್ಟಿಂಗು ಅಷ್ಟೇ. ಸೊ ನಂದು ಏನು ಪ್ರಾಬ್ಲಮ್ಸ್ಗಳಿತ್ತು ನನ್ನ ಗಾಡಿನಲ್ಲಿ ನನ್ನ ಸರ್ವಿಸಿಗೆ ಬಿಡೋಕ್ಕಿಂತ ಮುಂಚೆ, ಸೊ ನಾವು it's completely change. So ನಾನು ಬಂದು ಈ ಸತಿ ಫುಲ್ಲಿ ಸಿಂಥೆಟಿಕ್ಸ್ ಹಾಕ್ಸಿಲ್ಲ ಇಂಜಿನ್ ಆಯಿಲು. ಸೊ ನಾನು ಬಂದು ಸೆಮಿ ಸಿಂಥೆಟಿಕ್ ಹಾಕ್ಸಿದ್ದೀನಿ. ಸೊ let me check, ಯಾಕೆಂದರೆ ಲಾಸ್ಟ್ ಟೈಮು ನಾನು ಯಮಾ ಶೋರೂಮಲ್ಲಿ ಇಂಜಿನ್ ಆಯಿಲ್ ಹಾಕ್ಸಿದ್ದು. ಸೊ ನನಗೇನು ಅದ್ರದ್ದಂಥ ಪರ್ಫಾರ್ಮೆನ್ಸ್ ನನಗೆ ಇಷ್ಟ ಆಗಲಿಲ್ಲ ಅದರಲ್ಲಿ ಹಾಕಿದ್ದು ಇಂಜಿನ್ ಆಯಿಲು. ಸೊ ಮತ್ತೆ ಮೋಟುಲ್ದು ಸೆಮಿ ಸಿಂಥೆಟಿಕ್ ಹಾಕ್ಸಿದ್ದೀನಿ. ಸೊ ಈ ಮಂತು ಇದ್ರ ಪರ್ಫಾರ್ಮೆನ್ಸ್ ಹೇಗಿದೆ, ಸೊ ಇಂಜಿನ್ ಪರ್ಫಾರ್ಮೆನ್ಸ್ ಹೇಗಿರುತ್ತೆ, ಹೀಟಿಂಗ್ ಯಾವ ಥರ ಇರುತ್ತೆ, ಸೊ ಎಷ್ಟು ಮೈಲೇಜು, ಅದೆಲ್ಲ ಒಂದು ಕಡೆಯಿಂದ ಚೆಕ್ ಮಾಡಬೇಕು. ಬೇಕು ಅಂತಂದರೆ ನನಗೆ ಇವರು ಸಿಕ್ಕಿದ್ದೇ ಒಂದು ಮಿರಾಕಲ್ ಅನಿಸುತ್ತೆ. ಸಮ್ಟೈಮ್ಸ್ ಏನಾಗಿತ್ತು, ನಾನು ತುಂಬ ಫ್ರಸ್ಟ್ರೇಷನಲ್ಲಿದ್ದೆ ಗಾಡಿಗೆ. ಯಾಕೆಂದರೆ ನನಗೆ ಗಾಡಿ, ಯಾಕೆಂದರೆ ಪ್ರತಿದಿನ ನನಗೆ ಗಾಡಿ ಇಲ್ಲಾಂದರೆ ನನಗೇನು ಕೆಲಸನೇ ಆಗಲ್ಲ ಗುರು. ಅಷ್ಟು ಒಂದು ಕಂಪ್ಲೀಟ್ ಡಿಪೆಂಡ್ ಆಗಿಬಿಟ್ಟಿದ್ದೀನಿ ನನ್ನ ಗಾಡಿ ಮೇಲೆ. ಯಾಕೆಂದರೆ ಬೆಳಗ್ಗೆ ನಾನು ಎದ್ದಾಗ ಕೆಲ್ಸಕ್ಕೆ ಹೊರಟಾಗಿಂದ ಹಿಡಿದು ರಾತ್ರಿ ಮನೆಗೆ ರಿಟರ್ನ್ ಬರೋವರೆಗೂ ನನಗೆ ನನ್ನ ಗಾಡಿನೇ ಎಲ್ಲ. Because ಗಾಡಿ ಇಲ್ಲ ಅಂದರೆ ನನ್ನ ಕೈ ಕಾಲೇ ಆಡಲ್ಲ, ಇವನ್ ಆ ಡೇನಲ್ಲಿ ಏನೂ ಆಗಲ್ಲ. ಸೊ ಕಂಪ್ಲೀಟ್ ನನ್ನ ಗಾಡಿನೇ ನನಗೆಲ್ಲ ಆಗೇ ಇರುತ್ತೆ. ಸೊ ಅಂಥ ಟೈಮಲ್ಲಿ ನನ್ನ ಗಾಡಿ ಎಷ್ಟು ಫ್ರಸ್ಟ್ರೇಷನ್ ಮಾಡಿಬಿಟ್ಟಿದ್ರು ಶೋರೂಮ್ನವರು ಅಂತಂದರೆ ಲಿಟರ್ಲಿ ಅಷ್ಟು ಇರಿಟೇಷನ್ ಆಗೋಗಿತ್ತು. ಆ ನಾಯ್ಸು, ಆ ಇರಿಟೇಷನ್ನು, ಆ ಗಾಡಿ ಒಂದು ರೈಡಿಂಗ್ ಥ್ರಿಲ್ಲಿಂಗೇ ನನಗೆ ಕಂಪ್ಲೀಟಾಗಿ ಡೆಡ್ ಆಗೋಗ್ಬಿಟ್ಟಿತ್ತು. ಸೊ ಅಂಥ ಟೈಮಲ್ಲಿ ಇವ್ರು ಇನ್ಸ್ಟಾಗ್ರಾಮಲ್ಲಿ ನನಗೆ ಇವ್ರ ಪೇಜ್ನ ನೋಡಿ, ಸೊ ನಾನು ಬಂದು ಕಾಂಟ್ಯಾಕ್ಟ್ ಮಾಡಿ ಮಾ ಬಂದು ಜಸ್ಟ್ ಜನ್ರಲಾಗಿ ಬಂದು ಮಾತಾಡಿಸ್ಕೊಂಡು, ಸೊ ಹೇಗೆ ಮಾಡ್ತಾರೆ ಸರ್ವೀಸು, ಹೇಗೆ ಮ ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು, ಸೊ ಹೋಗಿ ಮತ್ತೆ ಬಂದು ಚೆಕ್ ಮಾಡಿಸಿ, ಸೊ ಓಕೆ ಡನ್, ನನ್ನ service I am so happy, ಸ್ಮೂತಾಗಿ ರನ್ ಆಗ್ತಾಯಿದೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಅಂದರೆ ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್, ಬಟ್ ಏನೂ ಮಾಡೋಕ್ಕಾಗಲ್ಲ. Because ಏನಪ್ಪ ಅಂತಂದರೆ ನೀವು ಶೋರೂಮಲ್ಲಿ ಮಾಡಿಸಿದ್ರೆ ಒಂದು ಹಂಡ್ರೆಡ್ ಟು ಹಂಡ್ರೆಡ್ ರುಪೀಸ್ ಕಮ್ಮಿ ಆಗ್ಬೋದು ಅರೌಂಡು. ಈಗ ನನಗೆ ಬಂದು ಸಾವಿರದ ಎರಡು ಸಾವಿರದ ನೂರ ಅರವತ್ತೊಂಬತ್ತು ರೂಪಾಯಿ ಆಗಿದೆ. ಸೊ ಎರಡು ಸಾವಿರದ ನೂರ ಅರವತ್ತೊಂಬತ್ತು ರೂಪಾಯಿ ನನಗಿವಾಗ ಬಿಲ್ಲಿಂಗ್ ಆಗಿರೋದು. ಬೇಕಾದ್ರೆ ಅದನ್ನು ಸ್ಕ್ರೀನ್ಶಾಟ್ ಹಾಕ್ತೀನಿ ಬೇಕಾದರೆ. ಸೊ ನನಗೆ ಎರಡು ಸಾವಿರದ ನೂ ಇನ್ನೂರು ಸಾರಿ ಎರಡು ಸಾವಿರದ ನೂರ ಅರವತ್ತೊಂಬತ್ತು ರೂಪಾಯಿನಲ್ಲಿ ಏನೇನೆಲ್ಲ ಆಗಿದೆ ಅಂದರೆ ಕಂಪ್ಲೀಟ್ ಗಾಡಿ ಚೆಕಪ್ ಆಗಿದೆ. ಸೊ ನಾನು ನಿಮಗೆ ಅದು ಏನೇನು ಚೆಕ್ ಮಾಡ್ತಾರೆ ಅನ್ನೋ ಡೀಟೇಲ್ಸ್ ಸಹ ನಿಮಗೆ ನಾನು ಹಾಕಿರ್ತೀನಿ, ಸೈಡಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸೊ ಕಂಪ್ಲೀಟ್ ಎಲ್ಲ ಚೆಕಪ್ಪು, ಫ್ರಂಟ್ ಡಿಸ್ಕ್ ಬ್ರೇಕಿಂದ ಹಿಡಿದು ಕಂಪ್ಲೀಟ್ ಎಲ್ಲ ಒಂದು ಕಡೆಯಿಂದ ಚೆಕಪ್ಪಿಂಗ್ ಎಲ್ಲ ಮಾಡಿಸಿ, washing, chain cleaning, so complete ಎಲ್ಲ ಒಂದು ಕಡೆಯಿಂದ ನೀಟಾಗಿ ಚೆಕ್ ಮಾಡಿ ರೆಡಿ ಮಾಡಿ ಕೊಡ್ತಾರೆ. ಸೊ ಅದಂತೂ ನಂಗೆ ತುಂಬ ಇಷ್ಟ ಆಗಿರುವಂಥ ಕೆಲಸ. Because ಏನಂತಂದರೆ ಲಾಸ್ಟ್ ಟೈಮ್ ಆ ಶೋರೂಮಲ್ಲಿ ಹೋಗಿದ್ದಾಗ ಆ ಒಂದು ಕ್ಲಚ್ ಕೇಬಲ್ದು ಸ್ಪ್ರಿಂಗೇ ಕಟ್ಟಾಗಿದೆ, ಅವ್ರು ನೋಡ್ಕೊಂಡೇ ಇಲ್ಲ. ಇಲ್ಲಿ ಕ್ಲಚ್ ಕೇಬಲ್ ಇಂಜಿನಿಗೆ ಕನೆಕ್ಟ್ ಆಗಿರುತ್ತಲ್ಲ, ಅಲ್ಲಿ ಒಂದು ಸ್ಪ್ರಿಂಗ್ ಇರುತ್ತೆ, ಆ ಸ್ಪ್ರಿಂಗ್ ಕಟ್ಟಾಗ್ಬಿಟ್ಟಿದೆ, ಅವ್ರು ಅದನ್ನ ನೋಡೇ ಇಲ್ಲ ಗುರು. ಮೂರು ಸಾವಿರ ರೂಪಾಯಿ ತೊಗೊಂಡಿದ್ದಾನೆ ಮುಂದ್ಗಡೆಯಿಂದ ಹಿಂದ್ಗಡೆ ಅವ್ರಿಗೆಲ್ಲ ನೋಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ನನಗೆ ಅದಕ್ಕಾದ ಬೇಜಾರಾಗಿದ್ದು. ಬಟ್ ನನಗೆ ಇಲ್ಲಿ ಕಂಪ್ಲೀಟಾಗಿ ಸಖತ್ ಖುಷಿ ಇದೆ ಗಾಡಿ ರೆಡಿ ಆಗ್ತಿರೋದು. ಮತ್ತು ನೋಡಿ ಕಂಪ್ಲೀಟಾಗಿ ರನ್ ಆಗ್ತಾಯಿದೆ ಗಾಡಿ, ಸ್ಮೂತಾಗಿ ರನ್ ಆಗ್ತಾಯಿದೆ. ಗೇರ್ ಶಿಫ್ಟಿಂಗು ನನಗೇನು ಕಷ್ಟ ಅನ್ನಿಸ್ತಾ ಇಲ್ಲ. ಥ್ರೋಟ್ಲಿಂಗು ಪುಲ್ಲಿಂಗು ಮಾತ್ರ ಸೈಕಾಗಿ ನುಗ್ತಾ ಇದೆ ಗಾಡಿ ಮಾತ್ರ. ಸೊ ನನ್ನ ಕಡೆಯಿಂದ Rhino Moto Rhino Moto garage, Rhino ಏನೋ ಅದು ಶೋರೂಮ್ ಇದೆ. ಸೊ ಅದಕ್ಕೆ ನನ್ನ ಕಡೆಯಿಂದ ಒಂದು ಬಿಗ್ ಥಮ್ಸ್ ಅಪ್ ಗುರು, ಸಖತ್ ಖುಷಿ ಆಯಿತು ಮಾತ್ರ ನನಗಂತೂ. ಸೊ ಯಾರಾದರೂ yelahanka ಸೈಡ್ ಇದ್ದರೆ ಅಥವಾ yelahanka ನಿಯರ್ ಬೈ ಯಾರೇ ಇದ್ರೂ ಸಹ ಇಲ್ಲಿ ಬಂದು ಧೈರ್ಯವಾಗಿ ನಿಮ್ಮ ಗಾಡಿನ ನೀವು ಸರ್ವಿಸ್ ಮಾಡಿಸ್ಕೊಂಡು ಹೋಗ್ಬೋದು. ಸೊ ಯಾರಾದರೂ ನಿಮ್ಮ ಗಾಡಿ ಫ್ರಸ್ಟ್ರೇಷನ್ ಆಗಿ ಸರ್ವಿಸ್ ಬಗ್ಗೆ ತುಂಬ ಪ್ರಾಬ್ಲಮ್ಮು ಅಥವಾ ನಿಮ್ಮದೇನೇ ಟೆನ್ಷನ್ಗಳಿದ್ರೂ ನಿಮ್ಮ ಗಾಡಿ ಬಗ್ಗೆ ಇಲ್ಲೊಂದು ಸತಿ ವಿಸಿಟ್ ಮಾಡಿ. ಸೊ ನಾನು ninety eight percent ninety percent ಅಂತೂ ನಾನು ಗ್ಯಾರಂಟಿ ಕೊಡ್ತೀನಿ, ಚಾನ್ಸಸ್ ಇದೆ ನಿಮ್ಮ ಒಂದು ಪ್ರಾಬ್ಲಮ್ ರಿಸಾಲ್ವ್ ಆಗೋದಕ್ಕೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಸೊ ಅಲ್ಲಿವರೆಗೂ thank you so much ಅಂತ ಹೇಳ್ತಾ ಮತ್ತೆ ಸಿಕ್ ಮತ್ತೆ ಸಿಗ್ತೀನಿ ನಿಮಗೆ ಮತ್ತೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೂ bless me, miss me, thank you so much, love you all, see you in the next video.